ನಮಸ್ಕಾರ ಸ್ನೇಹಿತರೆ, ಚಕ್ಲಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಬಟ್ಲು ಅಕ್ಕಿ ಹಿಟ್ಟಿಗೆ ಅರ್ಧ ಬಟ್ಲು ಹುರಿಗಡಲೆ ಹಿಟ್ಟು ಎರಡನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು 1 ಸ್ಪೂನ್ ಖಾರ ಪುಡಿ, 1 ಸ್ಪೂನ್ ಉಪ್ಪು, ಒಂದು ಸ್ವಲ್ಪ ಜೀರಿಗೆ, ನಂತರ ಹಸಿ ಕರಿಬೇವನ್ನು ಚೂರು ಮಾಡಿ ಹಾಕಿದ್ದೀನಿ. ನೀವು ಬೇಡ ಅಂದರೆ ಹಾಕದೇ ಇರ್ಬೋದು. ಎಲ್ಲದನ್ನೂ ಚೆನ್ನಾಗಿ ಕಲಸ್ಕೊಂಡ್ಬಿಟ್ಟು ಒಂದು 3 ಸ್ಪೂನಷ್ಟು ಬೆಣ್ಣೆನ ಕರಗಿಸ್ಕೊಂಡು ಈ ಹಿಟ್ಟಿಗೆ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು ಎಲ್ಲದು ಹೊಂದಿಕೊಳ್ಳೋವರೆಗೂ. ನಂತರ ಸ್ವಲ್ಪ ಬಿಸಿನೀರನ್ನು ಕಾಸ್ಕೊಂಡ್ಬಿಟ್ಟು, ಉಗುರು ಬೆಚ್ಚಗಿರಲಿ ಬಿಸಿನೀರು, ಆ ನೀರನ್ನು ಈ ಹಿಟ್ಟಿನ ಮಿಶ್ರಣಕ್ಕೆ ಹಾಕಿ ಕೈಯಿಂದ ಚೆನ್ನಾಗಿ ಕಲಿಸ್ತಾ ಕಲಿಸ್ತಾ ಬರಬೇಕು. ಒಂದೇ ಸಲ ಭಾಳ ನೀರು ಹಾಕ್ಕೊಂಡು ಕಲಸೋದು ಬೇಡ. ಎಷ್ಟು ನೀರಿನ ಪ್ರಮಾಣ ನೋಡಿಕೊಂಡು ಸ್ವಲ್ಪ ಸ್ವಲ್ಪವಾಗಿ ಹಾಕ್ಕೊಳ್ತಾ ಬರಬೇಕು. ಅದನ್ನು ಕೈಯಿಂದ ಈ ಥರ ಮುಟುಕಿ ಮಾಡಿ ಮಾಡಿ ಹಿಟ್ಟು ಕಲಸೋದ್ರಿಂದ ಹಿಟ್ಟು ಚೆನ್ನಾಗಿ ಕಲಿಯುತ್ತೆ, ಚಕ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಕಲಸುವಾಗ ಈ ಥರ ಮುಟುಕಿ ಮುಟುಕಿ ರೀತಿ ಮಾಡಿ ಕಲಸ್ಕೊಳ್ಳಿ. ನಂತರ ಒಂದೇ ಹದಕ್ಕೆ ಇರಬೇಕು ಚಕ್ಲಿ ಹಿಟ್ಟು, ತೀರಾ ಮೆತ್ತಗೂ ಅಲ್ಲ ಗಟ್ಟಿಗೂ ಅಲ್ಲ. ಆ ಥರ ಕಲಸಿಬಿಟ್ಟು ಒಂದು 10 ನಿಮಿಷ ಅದನ್ನು ನೆನೆಯೋಕೆ ಬಿಡಬೇಕು. ಚಕ್ಲಿ ಹಿಟ್ಟು ನೆಂದಾದ ಮೇಲೆ ಒಂದು ಚಕ್ಲಿ ಒರಳಿಗೆ ಒಳಗಡೆ ಎಣ್ಣೆಯನ್ನು ಹಚ್ಕೊಂಡ್ಬಿಟ್ಟು ನಾವು ಅದರೊಳಗೆ ಚಕ್ಲಿ ಹಿಟ್ಟನ್ನು ತುಂಬಿಕೊಂಡು ಅದಕ್ಕೆ ಸ್ಟಾರ್ ಆಕಾರದ ಪ್ಲೇಟನ್ನು ಹಾಕಿ ಚಕ್ಲಿನ ಒತ್ತುತ್ತಾ ಬರಬೇಕು. ಚಕ್ಲಿನ ಒಬ್ಬೊಬ್ಬರು ಎಣ್ಣೆಯಲ್ಲೇ ಒತ್ತುತ್ತಾರೆ, ಆದರೆ ನಾನಿಲ್ಲಿ ಒಂದು ಪ್ಲೇಟ್ ಮೇಲೆ ಒತ್ಕೊಂಡು ಎಣ್ಣೆ ಕಾದ ನಂತರ ಒಂದೊಂದೇ ತೆಗೆದು ಅದರೊಳಗೆ ಹಾಕಿ ಕರಿತೀನಿ. ಒಮ್ಮೊಮ್ಮೆ ನ್ಯೂಸ್ ಪೇಪರಲ್ಲೂ ಹಾಕ್ಕೊಂಡು ಬಿಟ್ಟಿರ್ತೀನಿ ಈ ಥರ. ಈಗ ನಾನು ಪ್ಲೇಟಲ್ಲಿ ಹಾಕಿದ್ದೀನಿ. ಚಕ್ಲಿನ ಎಷ್ಟು ಬೇಕೋ ಅಷ್ಟು ನೀವು ಪ್ಲೇಟಲ್ಲಿ ಹಾಕ್ಕೊಂಡು ಎಣ್ಣೆ ಕಾಯೋಕೆ ಇಟ್ಬಿಡಬೇಕು. ಎಣ್ಣೆ ಕಾಯೋದ್ರೊಳಗೆ ಚಕ್ಲಿನ ಮಾಡ್ಕೋಬಹುದು. ಅದಾದ ನಂತರ ಎಣ್ಣೆ ಕಾದಿತ್ತೋ ಇಲ್ಲೋ ಅಂತ ಸ್ವಲ್ಪ ಚಕ್ಲಿ ಹಿಟ್ಟು ಹಾಕಿ ನೋಡಿದೆ, ಕಾದಿತ್ತು ಎಣ್ಣೆ. ಒಂದೊಂದೇ ಚಕ್ಲಿನ ಅದರೊಳಗೆ ಹಾಕಿ ಕರಿತಾ ಬಂದೆ. ಒಂದು ಸೈಡ್ ಹಾಕಿ ಆದಮೇಲೆ ಅದರಲ್ಲಿರೋ ಬಬಲ್ಸ್ ಹೋಗೋವರೆಗೂ ಅವನ್ನ ತಿರುಗಿಸ್ಬೇಡ್ರಿ. ಅದೆಲ್ಲ ಕೂಲ್ ಆದಮೇಲೆ, ಬಬಲ್ಸ್ ಹೋದ್ಮೇಲೆ ಚಕ್ಲಿನ ಕರ್ಕೊಂಡು ತಗೊಳ್ರಿ. Thank you so much. ನನ್ನ ಚಾನಲ್ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಉಳಿದ ಹಿಟ್ಟಿನಿಂದ ಕೋಡ್ಬಳೆನೂ ಮಾಡಿಕೊಂಡೆ. Thank you.